ನೈಟ್ ತಾವು ಇದು ಪೂರ್ವಾಶ್ರಮ ಇದ್ರ ಬಗ್ಗೆ ಹೇಳಕತ್ತೀರಿ, ಅದು ಅದೊಂದು ಆಗ್ತದೆ, ಇದು ಬೆಳಿಗ್ಗೆ ಚಾಲು ಆಗ್ತದೆ.
ಹ್ಞೂ ಆಯ್ತು. ಓಂ ಸದ್ಗುರು ಶ್ರೀ ಶುದ್ಧ ಬ್ರಹ್ಮಣೇ ನಮಃ. ಸಮಸ್ತ ಶುದ್ಧ ಬ್ರಹ್ಮ ಸ್ವರೂಪರ ಅನಂತ ಅನಂತ ಪ್ರಣಾಮಗಳು. ಶ್ರೀ ಜಗದ್ಗುರು ಪಂಚಾಚಾರ್ಯ ಪ್ರಸೀದಂತು. ಪೂರ್ವಾಚಾರ್ಯ ಧರ್ಮದರ್ಶನ ಭಾಗ 3. ಸ್ವಯಂ ಜ್ಯೋತಿ ವಿಶ್ವಗುರು ಶ್ರೀ ಅಭಿನವ ರೇವಣಸಿದ್ಧ ಶಿವಾಚಾರ್ಯರು ಇವರ ಬಗ್ಗೆ ಸಂಶೋಧನಾ ಗ್ರಂಥ, ಸಂಶೋಧಕರು ವೇದಮೂರ್ತಿ ಎಂ ಚಂದ್ರಶೇಖರ್ ಆರಾಧ್ಯ. ಇವರ ಒಂದು ಸಂಶೋಧನಾ ಗ್ರಂಥದ ಭಾಗದ ಅಧ್ಯಯನ ಎಲ್ಲರೂ ಸೇರಿ ಮಾಡ್ತಾ ಇದ್ದೀವಿ. ರಾಜೇಂದ್ರ ಚೋಳ ವಿಕ್ರಮಾರ್ಕನಿಗೆ ಖಡ್ಗದಾನ ಮಾಡಿ, ವೀರಬಿಜ್ಜಳನ ಗರ್ವ ಭಂಗ ಮಾಡಿ, ಮುಂದ ಕೊಲ್ಲಾಪುರದ ಗೋರಖನಾಥನ ಗರ್ವಭಂಗ ಮಾಡಿ ಲಿಂಗತತ್ವ ಉಪದೇಶದ ಬಗ್ಗೆ ಮುಂದೆ ಹೇಳೋರದಾರ. ಈ ಗೋರಕ್ಷಂದು ಕೊಲ್ಲಾಪುರದ ಗೋರಕ್ಷ ಇವನ್ಕಿಂತ ಮೊದಲು ವೀರಬಿಜ್ಜಳ ಅವ ರಾಜ ಇವ್ರ ಮೇಲೆ ದೌರ್ಜನ್ಯ ಮಾಡ್ಲಕ್ ಬಂದಿರ್ತಾನ. ಆ ಸೈನಿಕರಿಗೆ ಅವರಿಗೆಲ್ಲ ಅಪಶಕನಗಳಾಗಿ ರಾಜನೇ ಬಂದು ಅವರ ಗುರುಗಳ ಹತ್ರ ಶರಣಾಗತನಾಗಿ ಉಪದೇಶ ಪಡ್ಕೊಂಡದ್ದು ಕೇಳಿ ಈಗೇನಾಯ್ತು, ಕೊಲ್ಲಾಪುರದ ಗೋರಕ್ಷ ಅವನ ಗರ್ವಭಂಗ, ಅವನಿಗೆ ಲಿಂಗ ದೀಕ್ಷೆ ಮತ್ತು ತತ್ವೋಪದೇಶ ಕೊಲ್ಲಾಪುರದಾಗಿದ್ದಿದ್ದು. ಅತ್ಯಂತ ಆಕರ್ಷಣೀಯವೂ ಸಂಪದ್ಭರಿತವೂ ಕೋಟೆ ಕೊತ್ತಲಗಳಿಂದ ರಮ್ಯವೂ ಆದ ಕೊಲ್ಲಾಪುರವೆಂಬ ಪಟ್ಟಣ. ಕೊಲ್ಲಾಪುರ ಮಹಾಲಕ್ಷ್ಮಿಯನ್ನ ಕೊಲ್ಲಾಪುರನ ಮಹಾಲಕ್ಷ್ಮಿ ಅಂತೀರಿ. ಈ ರೇವಣ ಸಿದ್ಧರ ಒಂದು ಲೀಲಾ ಕ್ಷೇತ್ರ ಅದು ಕೊಲ್ಲಾಪುರ.
ಕೊಲ್ಲಾಪುರ ಮೂಕಾಂಬಿಕಾ,
ಕೊಲ್ಲೂರು ಮೂಕಾಂಬಿಕ, ಕೊಲ್ಲಾಪುರ ಮಹಾಲಕ್ಷ್ಮಿ ಮಹಾರಾಷ್ಟ್ರದಾಗ ಬರ್ತದ, ಕೊಲ್ಲೂರು ಇದು ಕರ್ನಾಟಕದಾಗ ಬರ್ತದೆ ಮೂಕಾಂಬಿಕಾ. ಹೊರನಾಡು ಅನ್ನಪೂರ್ಣೇಶ್ವರಿ, ಧರ್ಮಸ್ಥಳ ಮಂಜುನಾಥ, ಕೊಲ್ಲೂರು ಮೂಕಾಂಬಿಕಾ, ಮತ್ತಿನ್ನ ಒಂದದಲ್ಲ ಮುರುಡೇಶ್ವರ, ಅವೆಲ್ಲ ಒಂದೇ ಕಡೆ ಬರ್ತಾವ.
ಇಲ್ಲಿ ಕೊಲ್ಲಾಪುರ, ಮಹಾರಾಷ್ಟ್ರದ ಕೊಲ್ಲಾಪುರದ ಗೋರಕ್ಷನ ಗರ್ವಭಂಗ, ಲಿಂಗ ದೀಕ್ಷೆ, ತತ್ವೋಪದೇಶ. ಅತ್ಯಂತ ಆಕರ್ಷಣೀಯವೂ ಸಂಪದ್ಭರಿತವೂ ಕೋಟೆ ಕೊತ್ತಲಗಳಿಂದ ರಮ್ಯವೂ ಆದ ಕೊಲ್ಲಾಪುರವೆಂಬ ಪಟ್ಟಣವಿದ್ದಿತ್ತು. ಆ ಪಟ್ಟಣವು ಗಗನಚುಂಬಿ ಸುಂದರ ಮಹಲುಗಳಿಂದಲೂ ಉದ್ಯಾನವನಗಳಿಂದಲೂ ಲಿಂಗಾಂಕಿತ ಮಸ್ತಕಳಾದ ಮಹಾಲಕ್ಷ್ಮಿಯ ಮಂದಿರದಿಂದಲೂ ವಿರಾಜಮಾನವಾಗಿತ್ತು. ಅವಳ ತಲೆಯಾಗ ಲಿಂಗ ಅದ ನೋಡ್ರಿ, ಕಲ್ಲೂರು ಮಹಾಲಕ್ಷ್ಮಿ, ಇದ್ರಾಗ ಕೊಲ್ಲಾಪುರ ಮಹಾಲಕ್ಷ್ಮಿ ಲಿಂಗ ಅಂಕಿತ ಮಸ್ತಕ. ಆ ರಾಜ್ಯವನ್ನು ಗೋರಕ್ಷನೆಂಬ ಕುಟಿಲ ಸಿದ್ಧನು ಆಳುತ್ತಿದ್ದ. ಅವ ರಾಜ ಕುಟಿಲ ಸಿದ್ಧ ಆಳ್ತಿದ್ದ, ಸಿದ್ಧಪುರುಷ ಅವನು. ಅವನು ಮದಾಂಧ, ಮತಾಂಧ ಅಲ್ಲ ಮದಾಂಧ, ಸೊಕ್ಕು ಬಹಳ ಇತ್ತವನಿಗೆ. ಮದಾಂಧನಾಗಿ ಎಲ್ಲ ಕುಟಿಲ ವಿದ್ಯೆಗಳನ್ನು ಕಲಿತು ಮಾಯಾವಿದ್ಯೆಯಲ್ಲಿ ಪರಿಣಿತನಾಗಿ ಕುಟಿಲ ಸಿದ್ಧರ ಸಹಾಯದಿಂದ ಯಾರನ್ನೂ ಲಕ್ಷಿಸದೆ ಪ್ರಜಾಪೀಡಕನಾಗಿದ್ದ. ಅವನಿಗೆ ಹೆದರಿ ಎಲ್ಲ ಪ್ರಜೆಗಳು, ಸಾಮಂತ ರಾಜರು ರತ್ನಾಭರಣಗಳನ್ನು ಕಪ್ಪ ಕಾಣಿಕೆಯಾಗಿ ಕೊಟ್ಟು ಅವನನ್ನು ತೃಪ್ತಿಪಡಿಸಲು ಏನೆಲ್ಲ ಮಾಡ್ತಾ ಇದ್ದರು. ಅವನು ರಾಜ್ಯದಲ್ಲಿ ಎಲ್ಲೆಲ್ಲಿ ನೋಡಿದರೂ ಹಿಂಸಾಕೃತ್ಯಗಳು, ದುರಾಚಾರಗಳು ಮಂತ್ರವಾದಿಗಳಿಂದ ಸತತವಾಗಿ ನಡೆಯುತ್ತಿದ್ದವು. ಅವರನ್ನು ವಿರೋಧಿಸುವ ಧೈರ್ಯ ಯಾರಿಗೂ ಇರಲಿಲ್ಲ. ರಾಜ್ಯದಲ್ಲಿ ಧರ್ಮದ ಹೆಸರೇ ಇಲ್ಲದಂತಾಗಿತ್ತು. ಎಲ್ಲೆಲ್ಲಿಯೂ ನಾಸ್ತಿಕ ಮನೋಭಾವ ಮೂಡಿತ್ತು. ಆದ್ದರಿಂದ ಸಾಧು ಸಂತರು, ತಪಸ್ವಿಗಳು, ಧರ್ಮಪಾರಾಯಣರು ಆ ರಾಜ್ಯವನ್ನು ತ್ಯಜಿಸಿ ನೆರೆ ರಾಜ್ಯಗಳಿಗೆ ಹೋಗಿ, ಕಾಡು ಮೇಡುಗಳಿಗೆ ಹೋಗಿ ವಾಸಿಸುತ್ತಿದ್ದರು. ಅಲ್ಲಿನ ಪ್ರಜೆಗಳು ನಿರುದ್ಯೋಗದ ಚಿಂತೆ, ಅನ್ನ ಆಹಾರದ ಚಿಂತೆ, ಮಾಂತ್ರಿಕರ ಹಿಂಸಾಕೃತ್ಯಗಳ ಚಿಂತೆಗಳಿಗಾಗಿ ಹೇಳಲಾರದ ಸಂಕಟದಿಂದ ನರಳುತ್ತಿದ್ದರು. ನೋಡ್ರಿ ಹೆಂಗದ ಗೋರಕ್ಷ. ಜಗದ್ಗುರು ರೇವಣಸಿದ್ಧರು ಆ ಪಟ್ಟಣಿಗರು ಅನುಭವಿಸುತ್ತಿದ್ದ ಕಷ್ಟ ಪರಂಪರೆಯನ್ನು ನಿವಾರಿಸಿ ನಿವಾರಿಸಿ ಉದ್ಧರಿಸುವ ಸಂಕಲ್ಪ ಮಾಡಿ ಆ ನಗರಕ್ಕೆ ಆಗಮಿಸಿ ನಗರದ ರಾಜಬೀದಿಗಳಲ್ಲಿ ವಿಚಿತ್ರವಾದ ರೀತಿಯಲ್ಲಿ ವ್ಯವಹರಿಸುತ್ತಿದ್ದರು. ಅವರ ವಿಚಿತ್ರ ನಡವಳಿಕೆಯನ್ನು ಕಂಡು ಅವರ ಮೇಲೆ ನಾನಾ ರೀತಿಯ ಮಂತ್ರಗಳನ್ನು ಕೆಲವು ಕುಟಿಲ ಸಿದ್ಧರು ಪ್ರಯೋಗಿಸಿದರು. ಆದರೆ ಅವೆಲ್ಲ ನಿರರ್ಥಕವಾದವು.
ಸಿಡಿಮಿಡಿಗೊಂಡ ಕುಟಿಲ ಸಿದ್ಧರು ಮತ್ತೆ ಗತಿ ಸ್ತಂಭನಾದಿ ನಾನಾ ಮಂತ್ರಗಳನ್ನು ಪ್ರಯೋಗಿಸಲು ಸಿದ್ಧಕುಲ ಚಕ್ರವರ್ತಿಯಾದ ರೇವಣ ಸಿದ್ಧರು ತಮ್ಮ ಮಂತ್ರ ಪ್ರಯೋಗದಿಂದ ಅವರಲ್ಲಿ ಕೆಲವರ ಚಲನೆಯನ್ನು ಸ್ತಂಭಿಸಿದರು. ಒಂದ್ ಕಡೆ ಸುಮ್ಮನೆ ನಿಲ್ಲಂಗ್ ಮಾಡಿಬಿಟ್ರು ಅವರು, ಸ್ತಂಭನ ಮಾಡಿದರು. ಮತ್ತೆ ಕೆಲವರನ್ನು ನಿಶ್ಚೇಷ್ಟಿತರನ್ನಾಗಿ ಮಾಡಿದರು, ಇನ್ಆಕ್ಟಿವ್ ಮಾಡಿಬಿಟ್ರು. ಗೋರಕ್ಷನ ಅರಮನೆಯನ್ನ ಯಾರಿಗೂ ಕಾಣದಂತೆ ಪ್ರವೇಶಿಸಿ ಆರ್ತಸ್ವರದಿಂದ ಗಟ್ಟಿಯಾಗಿ, ಎಲೈ ಗೋರಕ್ಷಕನೇ, ನಾನು ಬಹುದಿನಗಳಿಂದ ಆಹಾರವಿಲ್ಲದೆ ಬಳಲಿರುವೆನು, ಶೀಘ್ರವಾಗಿ ನನಗೆ ಭಿಕ್ಷೆಯನ್ನು ನೀಡಿ ನನ್ನ ಹಸಿವೆಯನ್ನು ಹಿಂಗಿಸೆಂದು ಕೂಗಿದರು. ಇತ್ತ ಹಂಸತೂಲಿಕಾ ತಲ್ಪದಲ್ಲಿ ಕುಳಿತು ತನ್ನ ಪಟ್ಟ ಮಹಿಷಿ ಚಿಕ್ಕಲಕ್ಕಾದೇವಿಯೇ ಮೊದಲಾದ ಪ್ರೇಯಸಿಯರೊಡನೆ ಸರಸ ಸಲ್ಲಾಪದ ರಾಸಕ್ರೀಡೆಯಲ್ಲಿ ಮೈಮರೆತಿದ್ದ ಗೋರಕ್ಷನು ಆ ಆರ್ತನಾದವನ್ನು ಕೇಳಿ ಕೆಂಪಡರಿದ ಕಣ್ಣುಗಳಿಂದ ಆರ್ಭಟಿಸುತ್ತಾ ತನ್ನ ಪ್ರೇಯಸಿಯರನ್ನು ಕುರಿತು, ಎಲೈ ಸತಿಯರೇ, ಇಲ್ಲಿಯವರೆಗೂ ಯಾರೂ ನನ್ನನ್ನು ಅರಮನೆಗೆ ಬಂದು ಹೀಗೆ ಭಿಕ್ಷೆ ಬೇಡುವ ಧೈರ್ಯ ಮಾಡಿರಲಿಲ್ಲ. ಯಾವನೋ ಧೂರ್ತನು ಬಂದು ನನ್ನ ಅರಮನೆಯ ಅಸಂಖ್ಯ ಕಾವಲುಗಾರರ ದಂಡಾಧಿಕಾರಿಗಳ ಕಣ್ಣಿಗೆ ಮಣ್ಣೆರಚಿ ಅರಮನೆಗೆ ಬರುವ ಸಾಹಸ ಮಾಡಿರೋನಲ್ಲ. ನನ್ನ ರಾಜ್ಯದಲ್ಲಿ ಹೀನ ವೃತ್ತಿಯ ಭಿಕ್ಷುಕರಿಗೆ ಎಡೆಯಿಲ್ಲ. ಆ ಭಿಕ್ಷುಕನ ಕೂಗಿನಿಂದ ನನ್ನ ಕಿವಿಗೆ ವಜ್ರಾಘಾತವಾದಂತಾಗಿದೆ. ಇಂಥ ಧೂರ್ತ ಭಿಕ್ಷುಕನನ್ನು ಶಿಕ್ಷಿಸದೆ ಬಿಡಬಾರದು. ಆದ್ದರಿಂದ ಎಲೆ ಚಿಕ್ಕ ಲಕ್ಕಾದೇವಿಯೇ, ಈ ಖಡ್ಗವನ್ನು ತೆಗೆದುಕೊಂಡು ಹೋಗಿ ಭಿಕ್ಷೆಗಾಗಿ ಚಾಚಿರುವ ಧೂರ್ತನ ಕೈಯನ್ನು ಕತ್ತರಿಸಿ ಬಂದು ನನ್ನ ಮನಸ್ಸಿಗೆ ಸಮಾಧಾನ ಮಾಡೆಂದು ಆಜ್ಞೆ ಮಾಡಿದ. ನೋಡ್ರಿ ಗೋರಕ್ಷ ಹೆಂಗ್ ಮಾಡ್ಯಾನ. ಚಿಕ್ಕಲಕ್ಕಾದೇವಿಯಾದರೂ ದೈವ ಭಕ್ತಳು, ದೀನರಕ್ಷಕಳು, ಪ್ರಾಣಿ ದಯಾಪರಳು ಆದ ಸಾಧ್ವಿ ಎನಿಸಿದ್ದವಳು. ತನ್ನ ಪತಿಯ ಈ ಒಂದು ಕ್ರೂರವಾದ ಆಜ್ಞೆಯನ್ನ ಕೇಳಿ ಗಡಗಡನೆ ನಡುಗುತ್ತಾ, ಹೇ ದೇವರೇ, ಮನೆಗೆ ಬಂದ ಅತಿಥಿಗಳಿಗೆ ಯಥಾಶಕ್ತಿ ದಾನ ಮಾಡಬೇಕೆಂಬುದೇ ಅತಿಥಿ ದೇವೋ ಭವ ಎಂಬ ಆರ್ಯೋಕ್ತಿಯ ಅರ್ಥ. ಅದನ್ನು ಬಿಟ್ಟು ಆ ಅತಿಥಿಯನ್ನ ಪ್ರಾಣ ಅಪಾಯಕ್ಕೆ ಗುರಿ ಮಾಡುವುದು ಎಂಥ ಅಪರಾಧ. ಅಯ್ಯೋ ದೇವರೇ, ನನ್ನ ಪತಿಗೆ ಇಂಥ ನೀಚ ಬುದ್ಧಿ ನೀನೇಕೆ ಕೊಟ್ಟಿರುವೆ?
ಅದು ನನ್ನಿಂದಲೇ ಇಂಥ ನೀಚ ಕಾರ್ಯವನ್ನು ಮಾಡಿಸಲು ಹೇ ದೇವನೇ, ನಾನು ನಿನಗೇನು ದ್ರೋಹ ಮಾಡಿರುವೆನು? ಪತಿ ಆಜ್ಞೆಯನ್ನು ನಡೆಸದಿದ್ದರೆ ನನಗೆ ಅತಿ ಕ್ರೂರ ಶಿಕ್ಷೆಯಾಗುವುದು. ಆಜ್ಞೆಯನ್ನು ಪಾಲಿಸಿದರೆ ಬಾಗಿಲಿಗೆ ಬಂದ ದೈವವನ್ನು ಹಿಂಸಿಸಿದ ಪಾಪ. ಈ ಧರ್ಮ ಸಂಕಟದಿಂದ ಪಾರಾಗುವುದೆಂತೂ ಎಂದು ಅತಿಯಾಗಿ ಚಿಂತಿಸುತ್ತಾ ತನ್ನ ಪತಿದೇವನ ಬಳಿಗೆ ಹೋಗಿ ಧೈರ್ಯ ಮಾಡಿ ಕೈ ಮುಗಿದು ದೈನ್ಯದಿಂದ, ಪತಿದೇವನೇ, ನಮ್ಮ ಧರ್ಮಶಾಸ್ತ್ರವು ಮಾ ಹಿಂಸಾ ಸರ್ವಭೂತಾನಿ ಅಂದ್ರೆ ಯಾವ ಪ್ರಾಣಿಯನ್ನು ಹಿಂಸಿಸಬಾರದು. ಮಾ ಹಿಂಸಾತ್ ಸರ್ವಭೂತಾನಿ ಅಂತಿದೆ ಸಂಸ್ಕೃತ ವರ್ಡ್. ಅಂದ್ರೆ ಅದರ ಅರ್ಥ ಯಾವ ಪ್ರಾಣಿಯನ್ನ ಹಿಂಸಿಸಬಾರದು. ಮತ್ತೆ ಪರೋಪಕಾರಾರ್ಥಮಿದಂ ಶರೀರಂ ಅಂದ್ರೆ ಪರಶಿವ ದತ್ತವಾದ ಈ ದೇಹವು ಪರೋಪಕಾರಕ್ಕೆ ಮೀಸಲಿರಬೇಕು. ಅತಿಥಿ ದೇವೋ ಭವ ಎಂದರೆ ಮನೆ ಬಂದವರಿಗೆ ಗೌರವದಿಂದ ಕಂಡು ಆತಿಥ್ಯ ನೀಡಬೇಕೆಂದು ಸಾರುತ್ತದೆ. ಅಲ್ಲದೆ ಏಕ ಪಾಪನೀಕೃತೆ ಫಲಂ ಭುಕ್ತೆ ಮಹಾಜನ್ಮ ಎಂದರೆ ರಾಜನು ಮಾಡಿದ ಪಾಪದ ಫಲಗಳನ್ನು ನಾನು ಮತ್ತು ಅವನ ಪ್ರಜೆಗಳು, ತಾನು ಮತ್ತು ಅವನ ಪ್ರಜೆಗಳು ಅನುಭವಿಸಬೇಕು. ನಮಗೆ ಏನನ್ನೂ ಕೊಡುವ ಇಚ್ಛೆ ಇಲ್ಲದಿದ್ದರೆ ಅತಿಥಿಯನ್ನ ಮುಂದೆ ಹೋಗೆಂದು ಹೇಳಬಹುದು. ಎಲ್ಲ ಧರ್ಮ ಸೂಕ್ಷ್ಮಗಳನ್ನು ನಾನು ಬಾಲ್ಯದಲ್ಲಿಯೇ ನನ್ನ ಪೂಜ್ಯ ಗುರುಗಳಿಂದ ತಿಳಿದುಕೊಂಡಿರುವೆನು. ಆದ್ದರಿಂದ ಪ್ರಾಣಾಂತಕನೇ, ಇಂಥ ಅಧರ್ಮ ಕಾರ್ಯಕ್ಕೆ ಮನ ಕೊಡಬೇಡ. ಆ ಭಿಕ್ಷುಕನ ದೈನ್ಯವಾಣಿಯಿಂದ ನನ್ನ ಮನಸ್ಸಿನಲ್ಲಿ ಒಂದು ವಿಧವಾದ ಅನುಕಂಪ ಉಂಟಾಗಿದೆ. ನಮ್ಮನ್ನು ಪರೀಕ್ಷಿಸಲು ಯಾರೋ ಮಹಾತ್ಮರು ಈ ರೀತಿ ಬಂದಿರಬಹುದೆಂದು ನನ್ನ ಮನಸ್ಸು ಹೇಳುತ್ತಿದೆ. ಇಲ್ಲದಿದ್ದರೆ ದಂಡಾಧೀಶರಿಗೆ, ಅಸಂಖ್ಯ ಕಾವಲುಗಾರರಿಗೆ ಕಾಣದಂತೆ ಬರಲು ಯಾವ ಮಾನವನಿಗೂ ಸಾಧ್ಯವಿಲ್ಲ. ಆ ಧ್ವನಿಯನ್ನು ಕೇಳಿದಾಗಿನಿಂದ ಏಕೋ ನನ್ನ ಮನಸ್ಸು ಕಳವಳಗೊಂಡಿದೆ. ನನ್ನ ಕೈಗಳು ಏಕೋ ಮೇಲೆ ಕೇಳುತ್ತಿಲ್ಲ. ನನ್ನ ಮೇಲಿನ ಮಮತೆಯಿಂದಲಾದರೂ ಹೇ ಪ್ರಾಣಕಾಂತನೇ, ನಿನ್ನ ಆಜ್ಞೆಯನ್ನು ಹಿಂದೆ ತೆಗೆದುಕೋ, ಮುಂದಾಗಬಹುದಾದ ಅನರ್ಥಗಳನ್ನು ತಪ್ಪಿಸೆಂದು ಅತಿ ದೈನ್ಯದಿಂದ ಬೇಡಿಕೊಂಡಳು. ಆದರೆ ತನ್ನ ಧರ್ಮಪತ್ನಿಯು ಹೇಳಿದ ಹಿತವಾಕ್ಯಗಳೆಲ್ಲ ಕಾದ ಕಬ್ಬಿಣದ ಮೇಲೆ ನೀರೆರಚಿದಂತೆ ವ್ಯರ್ಥವಾಗಿ ಉರಿಯುವ ಕಟ್ಟಿಗೆಗೆ ಸುರಿದ ಎಣ್ಣೆಯಂತೆ ಪ್ರಯೋಜನಕ್ಕೆ ಪ್ರತಿಯಾಗಿ ಪ್ರಮಾದಕ್ಕೆ ಕಾರಣವಾದ ಗೋರಕ್ಷನು ಕೆಂಪಡರಿದ ಕಣ್ಣುಗಳಿಂದ ಹರಿಣಿಯ ಮೇಲೆರಗುವ ವನರಾಜನಂತೆ ಗರ್ಜಿಸುತ್ತಾ, ಎಲೈ ನೀಚ ಸ್ತ್ರೀಯೇ, ಇದುವರೆಗೂ ನೀನು ಪತಿ ಪಾರಾಯಣಿ ಎಂದು ತಿಳಿದಿದ್ದೆ.
ಆದರೆ ಇಂದು ನನ್ನ ಆಜ್ಞೆಯನ್ನು ಲೆಕ್ಕಿಸದೆ ನನಗೆ ಹಿತೋಪದೇಶ ಮಾಡುವಷ್ಟು ಕೆಚ್ಚು ನಿನಗೆ ಹೇಗೆ ಬಂತು ಎಂದು ಪತಿ ಆಜ್ಞೆಯನ್ನು ಶಿರಸಾವಹಿಸಿ ಪಾಲಿಸುವುದೇ ಸತಿಯ ಧರ್ಮ. ಪತಿಗೆ ವಿರುದ್ಧವಾಗಿ ಹೇಳುವುದು ಪತಿದ್ರೋಹಿ. ನಿನ್ನಿಂದ ನಾನು ಯುಕ್ತಾಯುಕ್ತಗಳನ್ನು ತಿಳಿಯಬೇಕಾಗಿಲ್ಲ. ಎಲೆ ನೀಚಳೇ, ಇನ್ನು ಒಂದು ಕ್ಷಣವೂ ತಡ ಮಾಡದೆ ಹೋಗಿ ಆ ದುರುಳ ಭಿಕ್ಷುಕನಿಗೆ ನನ್ನ ಖಡ್ಗ ಭಿಕ್ಷೆಯನ್ನ ಇತ್ತು ವಾ ಎಂದು ಆರ್ಭಟಿಸಲು ದಿಕ್ಕು ತೋಚದೆ ಉಭಯ ಸಂಕಟದಿಂದ ಬಳಲಿ ಬೆಂಡಾಗಿ, ಹೇ ದೇವನೇ, ಇದೆಲ್ಲ ನಿನ್ನ ಲೀಲೆಯಲ್ಲದೆ ಬೇರೇನು ಇರಲಾರದು. ನನ್ನ ಮಾಂಗಲ್ಯ ಭಾಗ್ಯಕ್ಕೆ ಯಾವ ಚ್ಯುತಿಯೂ ಬಾರದಿದ್ದರೆ ನನಗೆ ಅಷ್ಟೇ ಸಾಕು. ಎಲೈ ಸರ್ವಾಂತರ್ಯಾಮಿಯಾದ ಶಂಕರನೇ, ನನ್ನ ಸತಿತ್ವವನ್ನು ಉಳಿಸಿಕೊಳ್ಳುವುದಕ್ಕೋಸ್ಕರ ನನ್ನ ಪತಿದೇವನ ಘೋರ ಆಜ್ಞೆಯನ್ನು ನೆರವೇರಿಸುತ್ತಿರುವೆನಲ್ಲದೆ ನನ್ನ ಇಚ್ಛೆಯಂತಲ್ಲ. ಹೇ ಶಂಕರನೇ, ತೇನ ವಿನ ತೃಣಮಪಿ ನ ಚಲತಿ ಎಂಬಂತೆ ಈ ಬ್ರಹ್ಮಾಂಡದ ಎಲ್ಲ ಕ್ರಿಯೆಗಳು ನಿನ್ನಿಚ್ಛೆಯಂತೆ ನಡೆಯುತ್ತಿರುತ್ತವೆ, ನನ್ನ ಪಾತ್ರವೇನೂ ಇಲ್ಲ ಎಂದು ಆ ಖಡ್ಗವನ್ನು ತೆಗೆದುಕೊಂಡು ಹೋಗಿ ಭಿಕ್ಷುಕನ ರೂಪದಲ್ಲಿ ನಿಂತ ರೇವಣಸಿದ್ಧರನ್ನು ನೋಡಿ ಅವರ ತೇಜಸ್ಸಿಗೆ ಮಾರು ಹೋಗಿ ಅವರ ಪಾದಗಳಿಗೆ ಎರಗಿ, ಎಲೈ ಸಾಧುವೇ, ಅತಿಥಿಯಾದ ನಿನ್ನ ವಿಷಯದಲ್ಲಿ ಶಾಸ್ತ್ರಸಮ್ಮತವಾದ ಎಲ್ಲ ಹಿತೋಕ್ತಿಗಳನ್ನು ನನ್ನ ಪತಿದೇವನಿಗೆ ತಿಳಿಸಿದೆನು. ಆದರೆ ಯಾವ ಪ್ರಯೋಜನವೂ ಆಗಲಿಲ್ಲ. ನನ್ನ ಪತಿಯ ಆಗ್ರಹದಂತೆ ನಿನಗೆ ಈ ಖಡ್ಗ ದಾನವನ್ನು ವಿಧಿಯಿಲ್ಲದೆ ನೀಡುತ್ತಿರುವೆನು ಎಂದು ಹೇಳುತ್ತಾ ರೇವಣಸಿದ್ಧರ ಕೋಮಲ ಹಸ್ತದಲ್ಲಿ ಆ ನಿಶಿತವಾದ ಖಡ್ಗವನ್ನು ಇಟ್ಟಳು. ಗುರುವರ್ಯರು ಕ್ರೂರ ದೃಷ್ಟಿಯಿಂದ ಆ ಖಡ್ಗವನ್ನು ನೋಡಲು ಜ್ವಾಲಾರೂಪದ ಗುರುದೃಷ್ಟಿಯಿಂದ ಆ ಖಡ್ಗವು ಕರಗಿ ನೀರಾಗಿ ಕೂಡಲೇ ಮೊದಲಿನ ಖಡ್ಗ ರೂಪ ಧರಿಸಿದ ಆರ್ಭಟಿಸುತ್ತ ಶರವೇಗದಿ ಅಂತಃಪುರದಲ್ಲಿದ್ದ ಗೋರಕ್ಷನ ಎದೆಯಲ್ಲಿ ನಾಟಲು ಅದೇ ಕಬಣನೆ ಮತ್ತು ಪ್ರಾಣ ಆಗಿಬಿಡ್ತದೆ, ಅವನ ಎದೆಯೊಳಗೆ ನಾಡ್ತದೆ. ಆ ಖಡ್ಗಾಘಾತದಿಂದ ಗೋರಕ್ಷಕನು ಮಂಚದಿಂದ ಕೆಳಕುರುಳಿದನು. ಅತೀವವಾದ ಮರಣಯಾತನೆ ಅನುಭವಿಸುತ್ತಿದ್ದಾನೆ, ರೋಧಿಸುತ್ತಿದ್ದಾನೆ. ಎಲ್ಲರೂ ದುಃಖದಿಂದ ಕೂಡಿದವರಾಗಿ ದಿಕ್ಕು ತೋಚದೆ ನಾನಾ ಬಗೆಯ ಶೈತ್ಯೋಪಚಾರಗಳನ್ನು ಮಾಡಿದರು. ಗೋರಕ್ಷನ ಯಾತನೆಯನ್ನ ತಾಳಲಾರದೆ ನರಳುತ್ತಾ ಬಳಿಯಲ್ಲಿಯೇ ಕಣ್ಣೀರಿಡುತ್ತಾ ಭೀತಳಾಗಿ ನಿಂತದ್ದ ಪಟ್ಟ ಮಹಿಷಿ ಚಿಕ್ಕಲಕ್ಕಾದೇವಿಯ ಮುಖವನ್ನೇ ನೋಡಿ ಕುಂದಿದ ಸ್ವರದಿಂದ, ಎಲೈ ಧರ್ಮಾತ್ಮಳೇ, ನಿನ್ನ ಹಿತೋಕ್ತಿಯನ್ನ ಕೇಳದೆ ದುಡಿಕೆ ಮಾಡಿದ ಮಹಾ ಅಪರಾಧಕ್ಕಾಗಿ ನನಗೆ ಸಂಕಟ ಪ್ರಾಪ್ತವಾಗಿದೆ. ನಾನು ಇನ್ನು ಹೆಚ್ಚು ಕಾಲ ಬದುಕಿರಲಾರನು. ಇದೇ ನನ್ನ ಅಂತ್ಯ ಕಾಲ. ಎಲೈ ದೇವಿಯೇ, ಕೂಡಲೇ ನೀನು ನಮ್ಮ ಕುಲದೇವತೆಯಾದ ಮಹಾಲಕ್ಷ್ಮಿಯನ್ನ ಮೊರೆಹೊಕ್ಕು ನನ್ನ ಸಂಕಟವನ್ನು ಪರಿಹರಿಸುವಂತ ಪ್ರಾರ್ಥನೆ ಮಾಡು ಅಂತ ಹೇಳಲು ಚಿಕ್ಕಲಕ್ಕಾದೇವಿಯು ಮಿಂದು ಶುಚಿರ್ಭೂತಳಾಗಿ ಪೂಜಾ ಸಾಮಗ್ರಿಗಳನ್ನು ತೆಗೆದುಕೊಂಡು ಹೋಗಿ ಲಕ್ಷ್ಮಿಗೆ ಭಕ್ತಿಪೂರ್ವಕವಾಗಿ ಸಾಷ್ಟಾಂಗ ಪ್ರಣಾಮಗಳನ್ನೆಸಗಿ ಅರ್ಪಿಸಿ, ಹೇ ಜಗಜ್ಜನಿಯೇ, ಶರಣಾಗತ ರಕ್ಷಕಳೇ, ನಿನ್ನ ಭಕ್ತಳಾದ ನನ್ನ ಮಾಂಗಲ್ಯವನ್ನು ಉಳಿಸಿ ಕಾಪಾಡೆಂದು ಬಗೆ ಬಗೆಯಾಗಿ ಬೇಡುತ್ತಾ, ತಾಯಿ, ನೀನು ತಡಮಾಡದೆ ನನ್ನ ಪತಿಗೆ ಬಂದಿರುವ ಸಂಕಟವನ್ನು ಪರಿಹರಿಸಿ ರಕ್ಷಿಸದಿದ್ದರೆ ನನ್ನ ಮಾಂಗಲ್ಯವು ನಂದುವುದು ಮತ್ತು ನಿನ್ನ ಭಕ್ತ ವಂಶವು ನಿರ್ನಾಮವಾಗುವುದೆಂದು ನಾನಾ ಬಗೆಯಿಂದ ಬೇಡುತ್ತಿರಲು ಭಕ್ತ ಪರಾಧೀನಿಯಾದ ಮಹಾಲಕ್ಷ್ಮಿಯು ಮೈದೋರಿ ಅವಳಿಗೆ ಸಂಭವಿಸಿರುವ ವಿಪತ್ತಿನ ವಿವರಗಳೆಲ್ಲ ತಿಳಿದು ತನ್ನದ ದೇವತಾ ರೂಪವನ್ನು ಮರೆಮಾಡಿ ನಡೆದು ಜಗದ್ಗುರು ರೇಣುಕ ಗಣಾಧೀಶ್ವರನ್ನು ಕಂಡು, ಓಹೋ, ಈತನು ಪರಶಿವನ ಅಪ್ಪಣೆಯಂತೆ ಜೀವಕೋಟಿಯನ್ನು ಉದ್ಧರಿಸಲೋಸುಗ ಭೂಲೋಕಕ್ಕೆ ಆಗಮಿಸಿರುವ ರೇವಣಸಿದ್ಧನೆಂದು ಅರಿತು ಬದ್ಧಾಂಜಲಿಯುಕ್ತಳಾಗಿ, ಹೇ ಸಕಲ ಲೋಕ ಪೂಜ್ಯನೇ, ನನ್ನ ಭಕ್ತ ಗೋರಕ್ಷಕ ನ ಗುರುರೋದೈಕ್ಯಂ ಎಂಬ ಶ್ರುತಿಯ ವಚನವನ್ನು ಮನ್ನಿಸದೆ ದುರಹಂಕಾರದಿಂದ ರಾಜಧರ್ಮಕ್ಕೆ ವಿರುದ್ಧವಾಗಿ ನಡೆದು ಈಗ ದುಃಖಕ್ಕೀಡಾಗಿದ್ದಾನೆ, ಮರಣ ಸಂಕಟದಲ್ಲಿದ್ದಾನೆ. ಈ ಲಕ್ಕದೇವಿಯು ನನ್ನ ಪರಮ ಭಕ್ತಳು, ಸಾಧ್ವಿಮಣಿಯು, ಅವಳ ಮಾಂಗಲ್ಯ ಭಾಗ್ಯವನ್ನು ಉಳಿಸಿ ಸಲಹಬೇಕೆಂದು ಪ್ರಾರ್ಥನೆ ಮಾಡಿದ. ಎಲೈ ರೇವಣಸಿದ್ಧರು ಏನ್ ಮಾಡಿದ್ರು? ಎಲೈ ಲಕ್ಷ್ಮಿಯೇ, ನಿನ್ನ ಭಕ್ತನಾದ ಗೋರಕ್ಷಕನು ಮತಾಂಧನಾಗಿ ಪ್ರಜಾಪೀಡಕನಾಗಿ ಸಾಧು ಸಂತರನ್ನು ಹಿಂಸಿಸುತ್ತಾ ಧರ್ಮ ಬಾಹಿರನಾಗಿರುವನು. ಇನ್ನಾದರೂ ಅವನ ಸನ್ಮಾರ್ಗ ಅವಲಂಬಿಯಾಗಿ ಧರ್ಮದ ಮಾರ್ಗದಲ್ಲಿ ಪ್ರಜೆಗಳನ್ನ ಸಾಧು ಸಂತರನ್ನ ರಕ್ಷಿಸುತ್ತಾ ನೀತಿವಂತನಾಗಿ ಬಾಳುವಂತೆ ಆಶೀರ್ವದಿಸು. ನಿನ್ನ ಪ್ರಾರ್ಥನೆಯಂತೆ ಅವನ ಸಂಕಟವನ್ನು ಪರಿಹರಿಸುವನೆಂದು ಹೇಳಲು ಲಕ್ಷ್ಮಿಯು ಆಚಾರ್ಯರಿಗೆ ವಂದಿಸಿ ಅದೃಶ್ಯಳಾದಳು.
ಅನಂತರ ರೇವಣಸಿದ್ಧರು ಲಕ್ಕಾದೇವಿಯ ಪ್ರಾರ್ಥನೆಯಂತೆ ಗೋರಕ್ಷನ ಬಳಿಗೆ ಹೋಗಿ ತಮ್ಮ ಪರುಷಹಸ್ತದಿಂದ ಅವನ ಹಣೆಗೆ ಮಂತ್ರಭಸ್ಮವನ್ನು ಧರಿಸಲು ಅವನ ಎದೆಯಲ್ಲಿ ನಾಟಿದ್ದ ಖಡ್ಗವು ಕೆಳಗೆ ಬಿದ್ದಿತು. ಗೋರಕ್ಷನು ಹೊಸ ಚೈತನ್ಯ ಹೊಂದಿ ಮೇಲಕ್ಕೆದ್ದು ಎದುರಿಗೆ ನಿಂತಿದ್ದ ತೇಜೋಮೂರ್ತಿಯಾದ ಗುರುಗಳ ಪಾದಗಳಿಗೆರಗಿ ಬದ್ಧಾಂಜಲಿಯುಕ್ತನಾಗಿ ನಾಚಿ ತಲೆ ತಗ್ಗಿಸಿ, ಎಲೈ ಶಿವಸ್ವರೂಪಿಯಾದ ಗುರುವೇ, ನಾನು ನಿಮ್ಮ ಮಹಿಮಾತಿಶಯನ್ನರಿಯದೆ ಅಷ್ಟಮದಗಳಿಂದ ಭ್ರಾಂತನಾಗಿ ಈವರೆಗೂ ಎಷ್ಟೋ ಪಾಪ ಕಾರ್ಯಗಳನ್ನು ಮಾಡಿ ಸಾಧು ಸಂತರನ್ನ, ನನ್ನ ಪ್ರಜೆಗಳನ್ನ ನಾನಾ ರೀತಿಯಿಂದ ಹಿಂಸಿಸಿ ಮಹಾಪಾಪಿಯಾಗಿರುವೆನು. ಅಪಾರ ಮಹಿಮನು, ಕ್ಷಮಾಶೀಲನು, ಭಕ್ತವತ್ಸಲನೂ ಆದ ನಿನ್ನನ್ನು ಸ್ವಾಗತಿಸಿ ಪೂಜೆ ಆದರದಿಂದ ಆತಿಥ್ಯ ತಣಿಸುವುದಕ್ಕೆ ಬದಲಾಗಿ ನಿನ್ನ ಕೋಮಲ ಹಸ್ತವನ್ನು ಕತ್ತರಿಸುವಂತೆ ಮಾಡಿದ ನನ್ನಂಥ ಕಠಿಣ ಹೃದಯರು, ದುರಾತ್ಮರು ಈ ಪ್ರಪಂಚದಲ್ಲಿ ಇನ್ನೊಬ್ಬರು ಯಾರು ಇರಲಾರರು. ಈ ನನ್ನ ನೀಚ ಕಾರ್ಯಕ್ಕಾಗಿ ನಾನು ಏಳೇಳು ಜನ್ಮಗಳಲ್ಲಿಯೂ ನರಕ ಯಾತನೆಯನ್ನು ಅನುಭವಿಸಬೇಕು. ದಯಾಮಯನಾದ ನೀನು ನನ್ನ ಎಲ್ಲ ಅಕ್ಷಮ್ಯ ಅಪರಾಧಗಳನ್ನು ಮನ್ನಿಸಿ ಜೀವದಾನ ಮಾಡಿ ಉದ್ಧರಿಸಿರುವೆ, ನಾನೇ ಧನ್ಯನು ಎಂದು ನಾನಾ ವಿಧವಾಗಿ ಗುರುನಾಥನ ಸ್ತೋತ್ರವನ್ನು ಮಾಡ ಹತ್ತಿದನು ಅಂತೇಳಿ ಅವನಿಗೆ ಸಂಕಟ ಪರಿಹಾರ ಮಾಡ್ಯಾರ. ಮುಂದೆ ಅವನಿಗೆ ಉಪದೇಶ ಮಾಡ್ತಾರ, ಏನೇನ್ ಮಾಡ್ತಾರ ಅನ್ನೋದು ಮುಂದೆ ನಾಳೆ ತಿಳ್ಕೊಳ್ಳೋಣ. ಗೋರಕ್ಷನ ಒಂದು ಗರ್ಭಭಂಗದ ಒಂದು ಪ್ರಸಂಗ, ರೇವಣ ಸಿದ್ಧರ ವಿಚಾರ ಹೇಳಿದ್ದಾಯ್ತು. ಮತ್ತೆ ಮತ್ತೆ ಹಚ್ಚಿ ಕೇಳ್ರಿ. ಅದು ಪಾವನ ಚರಿತರ ಕಥೆಗಳು ಮೇಲೆ ಮೇಲೆ ಕೇಳ್ದಂಗೆಲ್ಲ ಅಂತಃಕರಣ ಶುದ್ಧ ಆಗ್ತದೆ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.